ದೇಶದ ಪ್ರಸಾರ ವ್ಯವಸ್ಥೆಗೆ ಆಕಾಶವಾಣಿ ಎಂಬ ಹೆಸರು ನೀಡಿದ ಮೈಸೂರು ಆಕಾಶವಾಣಿ ಇಂದು 90ರ ಸಂಭ್ರಮ. ಈ ಹಿನ್ನೆಲೆಯಲ್ಲಿ ಆಕಾಶವಾಣಿ ಕೇಂದ್ರದ ಆವರಣದಲ್ಲಿ ಸಿಬ್ಬಂದಿ ಮತ್ತು ಇತರರು ಸಸಿ ನೆಟ್ಟು ಸಂಭ್ರಮವನ್ನು ವಿಶೇಷವಾಗಿ ಆಚರಿಸಿದರು. ಈ ಕುರಿತು ಒಂದು ವರದಿ. ದೇಶದ ಮೊದಲ ಬಾನುಲಿ ಕೇಂದ್ರ ಆರಂಭವಾಗಿದ್ದು ಮೈಸೂರಿನಲ್ಲಿ. ಮಹಾರಾಜ ಕಾಲೇಜಿನಲ್ಲಿ ಮನೋವಿಜ್ಞಾನ ಪ್ರಾಧ್ಯಾಪಕರಾಗಿದ್ದ ಗೋಪಾಲಸ್ವಾಮಿ ಅವರು ಕುವೆಂಪು ಅವರ ಕವಿವಾಣಿಯ ಮೂಲಕ ಕಾರ್ಯಕ್ರಮ ಆರಂಭಿಸಿದ್ದರು. ಮೈಸೂರು ವಾಸುದೇವಾಚಾರ್ಯರ ಗಾಯನ ಮೊದಲ ಸಂಗೀತ ಕಾರ್ಯಕ್ರಮವಾಗಿತ್ತು. ಈ ಬಾನುಲಿ ಕೇಂದ್ರ ಮೊದಲು ಖಾಸಗಿಯಾಗಿ MV Gopalaswamy ಅವರ ಮನೆಯಲ್ಲಿ ಆರಂಭವಾಗಿ ತದನಂತರ ಮೈಸೂರು ವೈದ್ಯಕೀಯ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿತು. ಆಗ ಮೈಸೂರು ನಗರ ಪಾಲಿಕೆ ಇದರ ನಿರ್ವಹಣೆ ಜವಾಬ್ದಾರಿ ಹೊತ್ತಿತ್ತು. ಮುಂದೆ ಮೈಸೂರು ಮಹಾರಾಜರು ತಮ್ಮ ಆಡಳಿತದ ವ್ಯಾಪ್ತಿಗೆ ಆಕಾಶವಾಣಿಯನ್ನು ಸೇರಿಸಿದ್ದರು. ಗೋಪಾಲಸ್ವಾಮಿ ಅವರ ನಂತರ ನಾ. ಕಸ್ತೂರಿ ಅವರು ಕೇಂದ್ರದ ಮುಖ್ಯಸ್ಥರಾಗಿ ಹಲವು ಕಾರ್ಯಕ್ರಮಗಳ ಮೂಲಕ ಜನಮೆಚ್ಚುಗೆ ಗಳಿಸಿದ್ದರು. ನಂತರ ಆಕಾಶವಾಣಿ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಟ್ಟಿತ್ತು. ಪ್ರೊಫೆಸರ್ ಎಎನ್ ಮೂರ್ತಿರಾಯರು, ಡಾಕ್ಟರ್ ಎಎಂ ನಟೇಶ್ ಸೇರಿದಂತೆ ಹಲವರು ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾಗಿ ಹಲವು ಕಾರ್ಯಕ್ರಮಗಳನ್ನು ನಡೆಸಿ ಹತ್ತಾರು ಪ್ರಶಸ್ತಿಗಳನ್ನು ಗಳಿಸಿ ಅದರ ಪರಂಪರೆಯನ್ನು ಇಂದಿಗೂ ಮುಂದುವರೆಸಿದ್ದಾರೆ. ದೂರದರ್ಶನದೊಂದಿಗೆ ಆಕಾಶವಾಣಿ ಉಪನಿರ್ದೇಶಕ ಉಮೇಶ್, ಗೋಪಾಲಸ್ವಾಮಿ ಅವರಿಂದ ಆರಂಭವಾದ ಆಕಾಶವಾಣಿ ಸಿಬ್ಬಂದಿ ಮತ್ತು ಶ್ರೋತೃಗಳ ಸಹಕಾರದಿಂದ 90ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದೆ. ಸುದ್ದಿ, ರೈತರಿಗೆ ಸಲಹೆ, ಆರೋಗ್ಯ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳ ಮೂಲಕ ಜನಮನಸ್ಸು ಗೆದ್ದಿರುವ ಆಕಾಶವಾಣಿ ಲಕ್ಷಾಂತರ ಕೇಳುಗರನ್ನು ಹೊಂದಿರುವುದು ಹರ್ಷದ ಸಂಗತಿ ಎಂದರು.
ಜನರ ಒಂದು ಸ್ಪಂದನೆಗೆ ನಾವು ಕೂಡ ಸ್ಪಂದಿಸ್ತಾ ಇದ್ದೀವಿ. ಅವರ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ನೀಡುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಆಕಾಶವಾಣಿ ತನ್ನ ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದೆ. ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, ಕೃಷಿ ರಂಗ ಇರ್ಬೋದು, ಅಥವಾ ಮನರಂಜನೆಯ ಕಾರ್ಯಕ್ರಮಗಳಾದಂತಹ ನಾಟಕ ಇರಬಹುದು, ಇನ್ನು ಯಾವುದೇ ರೀತಿಯ ಕಾರ್ಯಕ್ರಮಗಳ ಮುಖಾಂತರ ನಾವು ಹೆಚ್ಚು ಜನರ ಹತ್ತಿರ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಆಕಾಶವಾಣಿ ಎಂಜಿನಿಯರಿಂಗ್ ವಿಭಾಗದ ಸಹಾಯಕ ರಂಜಿತ್, ಕಾಲಕಾಲಕ್ಕೆ ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡು ಶ್ರೋತೃಗಳನ್ನು ತಲುಪುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಸುಮಾರು ಇಂಪ್ರೂವ್ಮೆಂಟ್ ನಮ್ಮ ಸ್ಟುಡಿಯೋಗಳಲ್ಲಿ ಬಂದಿದೆ. ಕಂಪ್ಯೂಟರ್ಗಳು ನೆಟ್ವರ್ಕ್ ಆಗಿದೆ. ಅದರಿಂದ ಒಂದು ರೂಮಿಂದ ಇನ್ನೊಂದು ರೂಮಿಗೆ ಟೇಪ್ ಆಗಲಿ ಇದಾಗಲಿ ಹೊತ್ಕೊಂಡು ಹೋಗುವ ಕಷ್ಟವೂ ಇಲ್ಲ. ಪ್ರಿಸರ್ವ್ ಮಾಡೋಕ್ಕೂ ತುಂಬ ಸುಲಭವಾಗಿದೆ. ಮುಂಚಿನ ಕಾಲದ ಕಂಪೇರ್ ಮಾಡಿದರೆ ಈಗ ಟೆಕ್ನಾಲಜಿಕಲಿ ಆಕಾಶವಾಣಿ ಕೂಡ ತಾಂತ್ರಿಕವಾಗಿ ನಾವು ಕೂಡ ತುಂಬ ಮುಂದಕ್ಕೆ ಬಂದಿದ್ದೀವಿ ಅಂತ ಹೇಳೋಕ್ಕೆ ಸಂತೋಷ ಪಡ್ತೀವಿ.
ಕಲಾವಿದ ಮಾಧವ ಚೊಂಬು, ಹಲವಾರು ಪ್ರತಿಭೆಗಳು ಆಕಾಶವಾಣಿ ಮೂಲಕ ಬೆಳಕಿಗೆ ಬರಲು ಸಹಕಾರಿಯಾಗಿದೆ. ಸಂಗೀತ ಕಾರ್ಯಕ್ರಮದ ಮೂಲಕ ಇಂದಿಗೂ ಅವಕಾಶ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ನಮಗೆ ಆಕಾಶವಾಣಿ ಮನೆದೇವತೆ.
ಅದರಲ್ಲಿ ಮೈಸೂರಿನ ಆಕಾಶವಾಣಿ ಅಂತೂ ನನಗೆ ಬಾಹ್ಯ ತುತ್ತ ತುದಿಯಲ್ಲಿ ಇರತಕ್ಕಂಥ ಒಂದು ಆಕಾಶವಾಣಿ ಅಂತ ಹೇಳ್ಬೋದು. ಆಕಾಶವಾಣಿಯನ್ನು ನಾವು ಬೆಳಿಬೇಕಾಗಿದ್ದರೆ, ಇಷ್ಟು ಎತ್ತರಕ್ಕೆ ನಾನು ಹೋಗಬೇಕಾಗಿದ್ರೆ ನಿಜವಾಗಿ ನಾನು ಆಕಾಶವಾಣಿಯಿಂದಲೇ ಎಲ್ಲವನ್ನು ತಿಳ್ಕೊಂಡೆ.
ಗೋಪಾಲಸ್ವಾಮಿ ಕುಟುಂಬಸ್ಥರಾದ ಪವಿತ್ರ, ಮುತ್ತಾತ ಹಾಕಿಕೊಟ್ಟ ಮಾರ್ಗದಲ್ಲಿ ಆಕಾಶವಾಣಿ ಸಿಬ್ಬಂದಿ ನಡೆಯುತ್ತಿರುವುದು ಖುಷಿಯ ಸಂಗತಿ ಎಂದು ಹೇಳಿದರು.
I feel very proud to be here today and seeing all the people who are supporting it and carrying forward the legacy of his. I feel extremely emotional and proud to belong to his legacy.
ನಾ ಕಸ್ತೂರಿ ಅವರ ಮೊಮ್ಮಗ ರಾಜಾರಾಮ್, ಹಲವರ ಶ್ರಮ ಆಕಾಶವಾಣಿ ಹೆಮ್ಮರವಾಗಿ ಬೆಳೆದಿದೆ ಎಂದರು.
ಮೈಸೂರು ಆಕಾಶವಾಣಿ ಅಂತಂದ್ರೆ ಅದೊಂಥರ ಎಲ್ಲರನ್ನೂ ಬೆಸೆಯುವಂಥ ಒಂದು ಸ್ಟೇಷನ್ನು. ಬೆಳಗಿಂದ ರಾತ್ರಿವರೆಗೂ ಜನ ಕೇಳ್ತಾನೆ ಇರ್ತಾರೆ, ಆಸ್ವಾದಿಸ್ತಾನೆ ಇರ್ತಾರೆ. ಅದೊಂಥರ cultural part of Mysuru, Karnataka ಅಂತ ಅಂದ್ಕೊಂಡಿದ್ದೀನಿ.
ಹಿರಿಯ ಪತ್ರಕರ್ತ ಅಂಶಿ ಪ್ರಸನ್ನಕುಮಾರ್, ಆಕಾಶವಾಣಿ ಮತ್ತು ದೂರದರ್ಶನ ಇಂದಿಗೂ ನಿಖರ ಸುದ್ದಿಗಳ ಮೂಲಕ ಜನಮಾನಸದಲ್ಲಿ ವಿಶೇಷ ಸ್ಥಾನ ಪಡೆದಿದೆ ಎಂದು ತಿಳಿಸಿದರು.
ಇಷ್ಟೆಲ್ಲ ಮಾಧ್ಯಮಗಳಲ್ಲಿ ಬದಲಾವಣೆ ಆದರೂ ಕೂಡ ಈ ಎರಡು, ಒಂದು ರೇಡಿಯೋ ಮಾಧ್ಯಮ ಮತ್ತೊಂದು ದೂರದರ್ಶನ ಮಾಧ್ಯಮ, ಎರಡೂ ಕೂಡ ಜನರಿಗೆ ನಿಖರವಾದ ಸುದ್ದಿಗಳನ್ನು ಕೊಟ್ಕೊಂಡು ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಜನ ಇಷ್ಟೆಲ್ಲ ಮಾಧ್ಯಮಗಳು ಬಂದರೂ ಕೂಡ ಇವತ್ತಿಗೂ ಕೂಡ ಆಕಾಶವಾಣಿ ಮತ್ತು ದೂರದರ್ಶನ chandana ವಾಹಿನಿಗಳನ್ನು ಗಮನಿಸ್ತಾ ಇದ್ದಾರೆ.
ಮತ್ತೋರ್ವ ಪತ್ರಕರ್ತ ಕೆ ಶಿವಕುಮಾರ್, ಚಿಕ್ಕಂದಿನಿಂದ ಆಕಾಶವಾಣಿಯನ್ನು ಕೇಳಿ ಬೆಳೆದವರು ನಾವು, 90 ವರ್ಷದ ಸಂಭ್ರಮದಲ್ಲಿರುವುದು ಹರ್ಷದ ವಿಷಯ ಎಂದು ಹೇಳಿದರು.
ನನಗೆ ಸಂಗೀತದ ಜ್ಞಾನವೇ ಇಲ್ಲದೆ ಇರುವಂತ ಒಬ್ಬ ಮನುಷ್ಯ ನಾನು. ಅಂದ್ರೆ ನಾನು ಏನು ಅದನ್ನೇ ಕಲ್ತಿರ್ಲಿಲ್ಲ. ಇವತ್ತು ಶ್ರೀಕಂಠನಿಂದ ಹಿಡಿದು ಇವತ್ತಿನವರೆಗೂ ಯಾರ್ಯಾರು ವಿದ್ವಾಂಸರು ಯಾವ ಸಂಗೀತ ಬರ್ತಾ ಇದೆ ಅದನ್ನೆಲ್ಲ ಕೇಳ್ತಾ ಇದ್ದೀನಿ. ಯಾಕಂತಂದ್ರೆ ನನಗೆ ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ ನಾನು ಆಲ್ ಇಂಡಿಯಾ ರೇಡಿಯೋನ ಯೂಸ್ ಮಾಡ್ತಾ ಇದ್ದೀನಿ, ಬೇರೆ ಯಾವ ಮೀಡಿಯಮ್ ಯೂಸ್ ಮಾಡ್ತಾ ಇಲ್ಲ.
ಸಹಸ್ರಾರು ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ್ದ ನಿಖರ ಸತ್ಯದ ಸುದ್ದಿಗಳನ್ನು ಜನರಿಗೆ ತಲುಪಿಸುತ್ತಿರುವ ಮೈಸೂರು ಆಕಾಶವಾಣಿಗೆ 90 ವರ್ಷ ಪೂರ್ಣಗೊಂಡಿರುವುದು ಆಕಾಶವಾಣಿ ಕೇಳುಗರಿಗೆ ಹೆಮ್ಮೆಯ ಸಂಗತಿ. ಸಹಸ್ರಾರು ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ್ದ ನಿಖರ ಸತ್ಯದ ಸುದ್ದಿಗಳನ್ನು ಜನರಿಗೆ ತಲುಪಿಸುತ್ತಿರುವ ಮೈಸೂರು ಆಕಾಶವಾಣಿಗೆ 90 ವರ್ಷ ಪೂರ್ಣಗೊಂಡಿರುವುದು ಆಕಾಶವಾಣಿ ಕೇಳುಗರಿಗೆ ಹೆಮ್ಮೆಯ ಸಂಗತಿ.